ಹೊಟ್ಟೆ ಹಸ್ದುಬಿಟ್ಟಿದೆ ನನಗೊಂದ್ಸಲ. ಕೈ ಎತ್ತಿ ಭಿಕ್ಷೆ ಬೇಡಕ್ಕೂ ನನ್ನ ಕೈಯಲ್ಲಿ ಶಕ್ತಿ ಇಲ್ಲ. ತಲೆ ಬಗ್ಗಿಸ್ಬಿಟ್ಟಿದ್ದೀನಿ, ಗೋಡೆಗೆ ಹೊರ್ಕೊಂಡಿದ್ದೀನಿ, ತಲೆ ಎತ್ತಕ್ಕೂ ಕೂಡ ಶಕ್ತಿ ಇಲ್ಲ. ಯಾರಾದರೂ ಬಂದು ಊಟ ಕೊಟ್ಟರೆ ಒಂದು ಸ್ವಲ್ಪ ತಿಂದ ಮೇಲೆ ಬೇಕಾದ್ರೆ ಒಂದು ಚೂರು ಚೇತರಿಸ್ಕೊಳ್ತೀನಿ, ತಲೆ ಎತ್ತುತ್ತೀನಿ, ಮಾತಾಡ್ತೀನಿ. ಭಗವಂತ ನೀನೇ ಗತಿ ಅಂತ ಅಂದ್ಬಿಟ್ಟು ಕೂತ್ಕೊಂಡಿದ್ರೆ ಯಾರೋ ಒಬ್ಳು ತಾಯಿ ಬಂದು ನನಗೆ ಪ್ರಸಾದ ಕೊಟ್ಬಿಟ್ಟು ಹೋದ್ರು. ಅದನ್ನ ನೋಡಿದ ತಕ್ಷಣನೇ ನನಗೆ ಅಮೃತ ಕಂಡಂಗೆ ಆಗೋಯ್ತು. ಯಾವುದೋ ಒಂದು ಪುಳಿಯೋಗ್ರೆನೋ ಏನೋ ಒಂದು ಆ ಥರ ಗಬ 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 ಅಂತ ತಿನ್ಬಿಟ್ಟೆ. ಊಟ ಕಂಡಿದ ತಕ್ಷಣನೇ ತಿನ್ಬಿಟ್ಟೆ. ಇನ್ನೊಂದು ಪ್ಲೇಟ್ ಬೇಕಂದ್ಲು, ಹೂನಮ್ಮ ಅಂತಂದು ಇನ್ನೊಂದು ಪ್ಲೇಟ್ ತಂದು ಕೊಟ್ಲು, ಅದನ್ನು ತಿನ್ಬಿಟ್ಟೆ. ನಾನು ತಿನ್ನೋದು ನೋಡ್ಬಿಟ್ಟು ಒಂದು ಬಿಸ್ಲೆರಿ ವಾಟ್ರ್ ತಂದು ಕೊಟ್ಲು. ನಿಮಗೆ ಊಟ ಹೊಟ್ಟೆ ತುಂಬಿಲ್ಲ ಅನಿಸುತ್ತೆ, ಹೋಟ್ಲಲ್ಲಿ ತಂದು ಕೊಡ್ತೀನಿ ಅಂದ್ಬಿಟ್ಟು ಪಾಪ ಹೋಟ್ಲಲ್ಲಿ ಹೋಗಿ ಒಂದಷ್ಟು ಅನ್ನ ಸಾಂಬಾರು ಚಪಾತಿ ಎಲ್ಲ ತಂದು ಕೊಟ್ಲು. ಆಗ ಒಂಚೂರು ಸಮಾಧಾನ ಆಯಿತು. ಅಂದರೆ ನಾನು ಕೇಳಲಿಲ್ಲ, ಕೇಳಕ್ಕೆ ಮನಸ್ಸು ಇಲ್ಲ, ಕೇಳಕ್ಕೆ ಶಕ್ತಿನೂ ಇಲ್ಲ. ಇದ್ದಿದ್ದ ಜಾಗದಲ್ಲಿ ನೀನೇ ಕಾಪಾಡಪ್ಪ, ಏನಾದರೂ ಕೊಟ್ಟರೆ ಬದುಕ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂದಾಗ ಆ ರೀತಿ ಬಂದು ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ. ಜೈಸಾ ಚಿಂತನ್ ವೈಸಾ ಜೀವನ್. ಹೇಗೆ ನೀವು ನಿಮ್ಮ ಒಳಗಡೆ ಆಲೋಚನೆಗಳನ್ನು ಮಾಡ್ತೀರಾ ಆ ರೀತಿ ಸಮಾಜದಲ್ಲಿ ಎಲ್ಲವೂ ಕೂಡ ನಡೀತಾ ಇರ್ತದೆ. ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ ಹೇಳ್ತಾರೆ ಇದು ಸಂಸ್ಕೃತದಲ್ಲಿ. ಆದ್ದರಿಂದ ನೀವು ಏನೇನು ಆಲೋಚನೆಗಳು ಮಾಡ್ತಾ ಇರ್ತೀರೋ ಅದೆಲ್ಲವೂ ಕೂಡ ನಡೆಯುತ್ತೆ. ಇದೆಲ್ಲವೂ ಕೂಡ ಆಧ್ಯಾತ್ಮಿಕವಾಗಿರುವಂತಹ ಅನ್ನೋನ್ ಫ್ಯಾಕ್ಟ್ಗಳು. ಇದನ್ನು ಹೇಳ್ತಾ ಹೋದರೆ ಮುಗಿಯೋದಿಲ್ಲ. ಇದನ್ನು ನೀವು ವರ್ಷಾನುಗಟ್ಟಲೆ ಹೇಳಿದ್ರು ಕೂಡ, ಜನ್ಮ ಜನ್ಮಾಂತರಕ್ಕೆ ಹೇಳಿದ್ರು ಇದು ಮುಗಿಯೋದಿಲ್ಲ. ಅಷ್ಟೊಂದು ಅನ್ನೋನ್ ಫ್ಯಾಕ್ಟ್ಗಳಿದ್ದಾವೆ. ಉದಾಹರಣೆಗೆ ಒಂದು ಗಂಟೆಲಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಹೇಳೋಕ್ಕೆ ನಾನು ನಿಮಗೆ ಇಷ್ಟಪಡ್ತೀನಿ. ಇನ್ನು ಅಲೌಕಿಕದಲ್ಲಿ ನಿಮಗೆಲ್ಲ ಅಘೋರಿಗಳು ನೋಡಿರಬಹುದು. ಕೇವಲ ಕುಂಭಮೇಳದಲ್ಲಿ ಮಾತ್ರನೇ ನಿಮಗೆ ದರ್ಶನ ಕೊಡ್ತಾರೋ ಹೊರತು ಬಾಕಿ ಟೈಮಲ್ಲಿ ನಿಮಗೆ ಒಬ್ಬರು ಅಘೋರಿಗಳು ಸಿಗೋದಿಲ್ಲ. ಆ ಸಮಯದಲ್ಲಿ ಕಡಿಮೆ ಅಂದರೂ ಒಂದು 21 ಲಕ್ಷ ಜನ ಅಘೋರಿಗಳು ಬಂದು ಆ 5 ರೀತಿ ಮಾಘ ಸ್ನಾನವನ್ನು ಮಾಡ್ಕೊಂಡು ಹೋಗ್ತಾರೆ. ಅಂದರೆ 5 ಸ್ನಾನವನ್ನು ಒಟ್ಟುಗೂಡಿಸಿದ್ರೆ 21 ಲಕ್ಷ ಅಘೋರಿಗಳು ಬರ್ತಾರೆ. ಎಲ್ಲಿರ್ತಾರೆ ಬಾಕಿ ಟೈಮಲ್ಲಿ? ನಮಗೆಲ್ಲ ವೋಟ್ ಲಿಸ್ಟ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಅವ್ರಿಗೆ ಯಾವುದೂ ಇಲ್ಲ. ಯಾವ Aadhaar card, vote list card ಏನೂ ಇಲ್ಲ. ಇವರೆಲ್ಲ ಯಾರು? 21 ಲಕ್ಷ ಕಾಡಲ್ಲೇ ಇರ್ತೀನಿ ಅಂದರೂ ಒಂದು ಸುಳಿವಾದರೂ ಸಿಗಬೇಕು, ಇವ್ರು ಇಂಥ ಕಡೆ ಇರ್ತಾರೆ ಇಲ್ಲ ಅಂತ. ನಿಮ್ಗೆ ಯಾವ ಸುಳಿವು ಕೂಡ ಸಿಗೋದಿಲ್ಲ. ಈ ಮಹಾಭಾರತದಲ್ಲಿ ನಾವೆಲ್ಲರೂ ಕೇಳಿದಂಗೆ ಕೃಷ್ಣ ಕೃಷ್ಣ ಅಂತ ದ್ರೌಪದಿ ಕರೆದ್ರೆ ಅಲ್ಲಿ ಪ್ರತ್ಯಕ್ಷ ಆಗ್ತಾನೆ, ಕೃಷ್ಣ ಅಂತ ಅರ್ಜುನ ಕರೆದ್ರೆ ಅಲ್ಲಿ ಪ್ರತ್ಯಕ್ಷ ಆಗ್ತಾನೆ, ಕೃಷ್ಣ ಅಂತ ರಾಧಾ ಕರೆದ್ರೆ ಅಲ್ಲಿ ಪ್ರತ್ಯಕ್ಷ ಆಗ್ತಾನೆ, ರುಕ್ಮಿಣಿ ಕರಿತಾಳೆ, ಸತ್ಯಭಾಮ ಕರಿತಾಳೆ, ಎಲ್ಲರ ಹತ್ರನೂ ಇರ್ತಾನೆ. ಬಟ್ ಒಬ್ಬ ಕೃಷ್ಣ ಎಲ್ಲಿ ಎಷ್ಟು ಕಡೆ ಹೆಂಗೆ ಇರಕ್ಕೆ ಸಾಧ್ಯ ಅಂದರೆ ಮಾಯಾವಿ ಆತ, ಪವಾಡ ಪುರುಷ, ಸರ್ವಾಂತರ್ಯಾಮಿ, ತ್ರಿಕಾಲಜ್ಞಾನಿ. ಸೊ 108 ನಾಮಧೇಯಗಳು ಆತನಿಗೆ. ಆದ್ದರಿಂದ ಅವನಿಗೆಲ್ಲವೂ ಎಲ್ಲ ಕಡೆನೂ ಪ್ರಾಪ್ತಿಯಾಗುವಂಥ ಒಂದು ಶಕ್ತಿ.
ಇದನ್ನ ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ತಂತ್ರ ಅಂತಾರೆ, ಕೆಟ್ಟದಕ್ಕೆ ಬಳಸ್ಕೊಂಡ್ರೆ ಕುತಂತ್ರ ಅಂತಾರೆ. ರಾವಣನು ಕೂಡ ಮಾಯಾವಿನೇ, ಅವನು ಅದನ್ನು ಕುತಂತ್ರಕ್ಕೆ ಬಳಸ್ಕೊಂಡ. ಕೃಷ್ಣನು ಕೂಡ ಮಾಯಾವಿನೇ, ಬಟ್ ಅವನು ತಂತ್ರಕ್ಕೆ ಬಳಸ್ಕೊಂಡ. ತಂತ್ರ ಅಂದ್ರೆ ಏನು? ಒಳ್ಳೇದಕ್ಕೆ, ಇನ್ನೊಬ್ಬರನ್ನ ಕಾಪಾಡೋದಕ್ಕೆ, ಉಳಿಸೋದಕ್ಕೆ, ತಾನು, ತನ್ನ ಕುಟುಂಬ, ತನ್ನ ಊರು, ತನ್ನ ನಾಡು, ತನ್ನ ದೇಶ, ಇಡೀ ಭೂಮಂಡಲ ಕಾಪಾಡೋದಕ್ಕೆ ತಂತ್ರಗಳನ್ನು ಬಳಸ್ತಾರೆ. ಯಾರ್ಯಾರು ಕುತಂತ್ರ ಬಳಸ್ತಾರೆ, ಕೇವಲ ಅವನಿಗೋಸ್ಕರ, ಅವನ ಇಚ್ಛೆಗಳನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ ಮಾಡುವಂಥವ್ರು ಕುತಂತ್ರಿಗಳು. ಅಂದರೆ ಇನ್ನೊಬ್ಬನ್ನ ಲಾಸ್ ಆಗಲಿ, 10 ಜನ ಸತ್ರು ಪರವಾಗಿಲ್ಲ ನಾನು ಬದುಕಬೇಕು, 100 ಜನ ಹೋದ್ರೂ ಪರವಾಗಿಲ್ಲ ನಾನು ಬದುಕಬೇಕು, 1000 ಜನ ಹಾಳಾಗಲಿ ನಾನು ಬದುಕಬೇಕಷ್ಟೆ. ಇಂಥವ್ರಿಗೆ ಕುತಂತ್ರಗಳು ಬಳಸ್ಕೊಳ್ಳೋದನ್ನೇ ಇವ್ರು ಯಾರು ಆ ಥರ ಇರೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ರಾವಣ ಕುತಂತ್ರಿ, ಕೃಷ್ಣ ತಂತ್ರಿ, ತಂತ್ರ, ತಾಂತ್ರಿಕ ಅಂತ ಬೇಕಾದ್ರೆ ಕರಿಬಹುದು. ಸೊ ಕೆಲವೊಂದು ವರ್ಡ್ಗಳು ಸಮಾಜದಲ್ಲಿ ಆಡ್ ಭಾಷೆಯಲ್ಲಿ ಆಡ್ಬಿಟ್ಬಿಟ್ಟಿದ್ದಾರೆ, ಅದಕ್ಕೆ ಭಯ ಬೀಳ್ತಾರೆ ಕೆಲವರು. ಮಾಂತ್ರಿಕ ಅಂದರೆ ಅದು ನೆಗೆಟಿವ್ ವರ್ಡ್ ಅಲ್ಲ, ಪಾಸಿಟಿವ್ ವರ್ಡ್. ಮಂತ್ರ ಹೇಳುವನಿಗೆ ಮಾಂತ್ರಿಕ, ತಾಂತ್ರಿಕ, ತಂತ್ರ ಮಾಡೋನಿಗೆ ತಾಂತ್ರಿಕ. ಕೃಷ್ಣ ಕೂಡ ತಾಂತ್ರಿಕ. ಕುತಂತ್ರಿ ಅಂತ ಯಾರಂದ್ರೆ ಅವನು ರಾವಣ, ಕಂಸ, ದುರ್ಯೋಧನ, ಶಕುನಿ, ಇವರೆಲ್ಲ ಕುತಂತ್ರಿಗಳು. ಅಂದರೆ ಇವರು ತಂತ್ರ ಅಲ್ಲ, ಇವರೆಲ್ಲ ಕುತಂತ್ರಕ್ಕೆ ಬಳಸುವಂಥವ್ರು, ನೆಗೆಟಿವ್ ಬಳಸುವಂಥವ್ರು. ಈಗ ಇದೇ ರೀತಿ ಈಗಲೂ ಕೂಡ ಸಾಕಷ್ಟು ಬಾರಿ ನೀವು ಯೋಗಾನಂದರ ಬಗ್ಗೆ ಅವರು ಬರೆದಿರುವಂಥ ಪುಸ್ತಕ ಓದಬೇಕು. ಹಿಮಾಲಯನ್ ಮಾಸ್ಟರ್ಸ್ ಅಂತ ಇಂಗ್ಲೀಷಲ್ಲಿದೆ, ಕನ್ನಡಕ್ಕೂ ಅನುವಾದ ಆಗಿದೆ. ಆ ಪುಸ್ತಕನ ಓದಿ. ಯೋಗಿಯ ಜೀವನ ಅಂತ ಒಂದು ಪುಸ್ತಕ ಇದೆ, ಆ ಪುಸ್ತಕಗಳನ್ನು ಓದಿ. ಲಹಾರಿ ಮಹಾಶಯ ಅಂತ ಒಬ್ಬರು ಅತ್ಯದ್ಭುತವಾದ ಗುರುಗಳು, ಅವತಾರ ಬಾಬಾಜಿಯವರ ಪೀಳಿಗೆಯವರು, ಅಂದರೆ ಅವ್ರ ಶಿಷ್ಯಂದಿರು ಒಂದಷ್ಟು ಜನ ಇದ್ದಾರೆ. ಅವ್ರ ಬಗ್ಗೆ ಎಲ್ಲ ನೀವು ಓದಿದ್ರೆ ಇದೆಲ್ಲ ಅಲೌಕಿಕದಲ್ಲಿ ನಡೆಯುವಂಥದ್ದು. ಒಬ್ಬ ಕ್ಯಾಮ್ರಾಮ್ಯಾನ್ ಅವ್ರಿಗೆ ಫೋಟೋ ಹೊಡೆಯೋಕ್ಕೆ ಹೇಳ್ತಾನೆ, ಬೇಡಪ್ಪ ಫೋಟೋ ಎಲ್ಲ ತೆಗಿಬೇಡ ಅಂತ ಹೇಳ್ತಾರೆ. ಇಲ್ಲ, ನಾನು ನಿಮ್ದು ಒಂದೇ ಒಂದು ಇರಲಿ ಅಂದ್ಬಿಟ್ಟು ತೆಗಿತಾನೆ. ಆಯಿತು ಹೊಡ್ಕೊ ಅಂತಾರೆ. ಅವನೊಂದು 4-5 ಫೋಟೋ ಹೊಡಿತಾನೆ. ಅವಾಗೆಲ್ಲ ರೀಲ್ ಬರೋದದು, ಕೊಡಕ್ಕೆ ರೀಲ್ ಹಾಕ್ಬಿಟ್ಟು ತೊಳಸ್ಬೇಕಾಯ್ತು. ಅದನ್ನು ತೊಳ್ಸೋಕೆ ಕೊಟ್ಟರೆ ಬರೀ ಬ್ಲ್ಯಾಕ್ ಇದೆ ಅಷ್ಟೆ. 2 ಫೋಟೋದಲ್ಲಿ ಬ್ಲ್ಯಾಕ್ ಇದೆ, 3 ಫೋಟೋದಲ್ಲಿ ವೈಟ್ ಇದೆ. ಅವ್ರದ್ದು ಚಿತ್ರ ಬಂದಿಲ್ಲ, ಬೇರೆಯವ್ರದ್ದೆಲ್ಲ ಬಂದೈತೆ. ಅವ್ರ ಹಿಂದ್ಗಡೆ ಇರೋರು ಯಾರೋ ಅವ್ರ ಶಿಷ್ಯಂದಿರು ಅವರು ಇವ್ರದ್ದೆಲ್ಲ ಬಂದೈತೆ, ಬಟ್ ಇವ್ರದ್ದು ಬಂದಿಲ್ಲ, ಬರೋಕ್ಕೆ ಸಾಧ್ಯವೂ ಇಲ್ಲ. ಇದನ್ನು ಏನಂತ ಕರಿತೀರಾ? ಇದೆಲ್ಲ ಅಲೌಕಿಕದಲ್ಲಿ ನಡೆಯುವಂಥ ಘಟನೆಗಳು, ಅನ್ನೋನ್ ಫ್ಯಾಕ್ಟ್. ಅಲೌಕಿಕವಾಗಿ ಇದನ್ನು ನೀವು ಯಾವುದೇ ಕಾರಣಕ್ಕೂ ಪ್ರಿಡಿಕ್ಷನ್ ಮಾಡೋಕ್ಕಾಗಲ್ಲ. ಸ್ಪಿರಿಚುವಲ್ ನಡೆಯೋದನ್ನೇ ನೀನು ಪ್ರಿಡಿಕ್ಷನ್ ಮಾಡೋಕ್ಕೆ ಸಾಧ್ಯವಿಲ್ಲ. ಅದನ್ನು ನೀನು ವೈಜ್ಞಾನಿಕವಾಗಿ ಹೇಳ್ತೀನಿ ಅಥವಾ ಲಾಜಿಕ್ ಹುಡುಕ್ತೀನಿ, ಅದರಲ್ಲಿ ಸಿಗೋದಿಲ್ಲ. ಲಾಜಿಕ್ ಫ್ಯಾಕ್ಟ್ಗಳು ಏನೂ ಸಿಗೋದಿಲ್ಲ. ಇದೆಲ್ಲವೂ ಕೂಡ ಅಲೌಕಿಕವಾದ ಸಾಧನೆಗಳು, ಸಿದ್ಧಿ ಪುರುಷರು. ಕೆಲವರು ತನ್ನ ಉಸಿರನ್ನು ನಿಲ್ಲಿಸಿ ಮತ್ತೆ ಕೂಡ ತಿರ್ಗ ಜೀವಂತವಾಗ್ತಾರೆ. ನೀರೊಳಗಡೆ ಜಲಸಮಾಧಿ ಆಗ್ತಾರೆ. 10 ಗಂಟೆ, ಒಂದು ದಿವಸ 24 ಗಂಟೆ, 2 ದಿವಸ, 3 ದಿವಸ, ಅದಾದ್ಮೇಲೆ ಎದ್ದು ಬರ್ತಾರೆ.
ತಮಿಳ್ನಾಡಲ್ಲಿ ಒಬ್ರು ಇದ್ದಾರೆ ರಾಂಬಾಬು ಅಂತ, ಅಗ್ನಿ ಸ್ನಾನ ಮಾಡ್ತಾರೆ. 2.5ರಿಂದ 3 ಗಂಟೆ ಅಗ್ನಿ ಸ್ನಾನ ಮಾಡ್ತಾರೆ. ಈ ಸಿನಿಮಾ ಶೂಟಿಂಗ್ ಎಲ್ಲ ತೆಗಿಬೇಕಾದ್ರೆ ಹೀರೋಗಳಿಗೆ ಬೆಂಕಿ ಹಚ್ಬಿಡ್ತಾರೆ ಇಲ್ಲೆಲ್ಲ ಕೈಗೆ. ಇದಕ್ಕೊಂದು ಕೆಮಿಕಲ್ ಬರುತ್ತೆ. ಆ ಕೆಮಿಕಲ್ನ ನೀವು ಕೈಗೆ ಹಚ್ಕೊಂಡ್ರೆ ಸುಮಾರು ಒಂದು 15ರಿಂದ 30 ನಿಮಿಷದವರೆಗೂ ಅದು ತಡೆಯುತ್ತೆ. ಅದಾದ್ಮೇಲೆ ಸುಡುತ್ತೆ ಅವ್ರಿಗೆ. ಆ ಕೆಮಿಕಲ್ ಹಚ್ಕೊಂಡಾಗ ಅಷ್ಟು ತಡೆಯುತ್ತೆ. ಇದನ್ನು ಹಾಲಿವುಡ್ನವರು ಒಂದಷ್ಟು ಸಿನಿಮಾ ತೆಗಿಬೇಕಾದ್ರೆ ಹೀರೋಗಳಿಗೆ ಡ್ಯಾಮೇಜ್ ಆಗಬಾರ್ದು ಅಂದ್ಬಿಟ್ಟು ಒಂದು 45 ನಿಮಿಷದವರೆಗೂ ತಡೆಯುವಂಥ ಒಂದು ಕೆಮಿಕಲ್ನ ರೆಡಿ ಮಾಡೋರು. ಇದೇ ಹೈಯೆಸ್ಟ್ ಇರೋದು ಪ್ರಪಂಚದಲ್ಲಿ. 45 ನಿಮಿಷ ಬೆಂಕಿಯನ್ನು ತಡೆದಿಡುವಂಥ ಒಂದು ಕೆಮಿಕಲ್. ಅದನ್ನು ಹಚ್ಕೊಳ್ಳಿ, ಹಚ್ಕೊಂಡು ಬೆಂಕಿ ಹಚ್ಚಿ ನಿಮ್ಮ ಕೈಗೆ ಸುಡೋದಿಲ್ಲ. ಬಟ್ ನಾನು ಹೇಳ್ತಾ ಇರೋಂಥವ್ರು ಈಗಲೂ ಯೂಟ್ಯೂಬಲ್ಲಿ ಇದೆ, ನೋಡಬಹುದು, ರಾಮ್ ಬಾವು. ನಾನು ನಾಳೆ ಒಂದು ಲಿಂಕನ್ನು ಕಳಿಸ್ತೀನಿ ನಿಮಗೆ, ಆ ಲಿಂಕನ್ನು ಗ್ರೂಪಲ್ಲಿ ಕಳಿಸ್ತೀನಿ, ತಪ್ಪದೆ ನೋಡಿ. ಅವರು ದಿನನಿತ್ಯ 2.5 ಗಂಟೆ ಅಗ್ನಿ ಸ್ನಾನ ಮಾಡ್ತಾರೆ. ಈ ಅಗ್ನಿ ಸ್ನಾನ 2.5 ಗಂಟೆ ಮಾಡಿದ್ರೆ ಅವ್ರ ಬಟ್ಟೆನೂ ಸುಡಲ್ಲ, ಒಂದೇ ಒಂದು ದಾಡಿ ಕೂದಲು ಕೂಡ ಸುಡಲ್ಲ. ಇದು ಹೇಗೆ ಸಾಧ್ಯ? ಇದು ಹೇಗೆ ಸಾಧ್ಯ ನೀವು ಹೇಳಿ ಯಾರಾದರೂ. ಇದೆಲ್ಲ ಏನು ಅಂತಂದರೆ ಅಲೌಕಿಕ ವಿದ್ಯೆಗಳು ಯಾರ್ಯಾರು ಕಲ್ತಿರ್ತಾರೆ. ಸೊ ಇಂಥವ್ರಿಗೆ ಈ ರೀತಿ ವಿದ್ಯೆಗಳು ಅತ್ಯದ್ಭುತವಾಗಿ ಬರ್ತವೆ. ಇದೆಲ್ಲ ಏನು ಅಂದರೆ ಅಲೌಕಿಕದ ಅನ್ನೋನ್ ಫ್ಯಾಕ್ಟ್. ಇದಕ್ಕೆ ನೀವು ಪ್ರಿಡಿಕ್ಷನ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಇದರಲ್ಲಿ ಲಾಜಿಕಲ್ ಹುಡುಕ್ತೀನಿ ಅಥವಾ ವೈಜ್ಞಾನಿಕವಾದ ತಕಡಿಲಿ ತೂಕ ಹಾಕ್ತೀನಿ, ಆ ತಕಡಿಗೆ ಸಿಗೋದೇ ಇಲ್ಲ. ನಾನು ಹೇಳ್ತಾ ಇರೋವಂಥ ಲೌಕಿಕ ಜೀವನ ಬೇರೆ, ಆಧ್ಯಾತ್ಮಿಕ ಜೀವನ ಬೇರೆ, ಅಲೌಕಿಕ ಜೀವನ ಬೇರೆ. ಈ ಲೌಕಿಕ ಜೀವನವನ್ನು ನಾವು ಯಾವುದೋ ಒಂದು ಫ್ರೂಟ್ ಅಂಗಡಿಲಿ ಆ ಅಂಗಡಿ ತೂಕ ಹಾಕೋದಕ್ಕೆ ಒಂದು ತಕಡಿ ಇಟ್ಟಿರ್ತಾರೆ. ಈ ತಕಡಿ ಎಷ್ಟನ್ನು ತೂಗುತ್ತೆ ಅಂದರೆ ಒಂದು 10ರಿಂದ 15 kg ತೂಕವನ್ನು ತೂಗುತ್ತೆ. 15 kg ಮೇಲೆ ಇದು ತೂಗೋದಿಲ್ಲ. ಇದ್ರ ಕೆಪಾಸಿಟಿ ಇಷ್ಟೇ. ಇದನ್ನು ಲೌಕಿಕ ಅಂತ ಅನ್ಕೊಳ್ಳಿ. ಇನ್ನು ನೀವೇನಾದರೂ ಹಾರ್ಡ್ವೇರ್ ಶಾಪ್ಗೆ ಹೋದರೆ ಅಲ್ಲೊಂದು ದೊಡ್ಡದು ಸ್ಕೇಲ್ ಇಟ್ಟಿರ್ತಾರೆ. ಇದರಲ್ಲಿ ನೀವು ಹೆಚ್ಚು ಕಡಿಮೆ ಒಂದು 200ರಿಂದ 300 kg ತೂಕವನ್ನು ಮಾಡಬಹುದು. ಇದನ್ನು ನೀವು ಆಧ್ಯಾತ್ಮಿಕ ಅಂತ ಅನ್ಕೊಳ್ಳಿ. ಇದಕ್ಕೂ ಮೇಲೆ ವೇ ಬ್ರಿಡ್ಜ್ ಅಂತ ಇರ್ತವೆ. ನೀವು ಹೋದ್ರೆ ಲಾರಿ ಲಾರಿನ ನಿಲ್ಲಿಸ್ತಾರೆ, ಲಾರಿ ತೂಕ ಮಾಡ್ತಾರೆ. ಇದನ್ನು ಅಲೌಕಿಕ ಅಂತ ತಿಳ್ಕೊಳ್ಳಿ. ಈಗ ಆಧ್ಯಾತ್ಮಿಕವಾಗಿರುವಂಥ ಹಾರ್ಡ್ವೇರ್ಲಿರೋ ಸ್ಕೇಲು, ಅಲ್ಲೊಂದು 100 kg ಕಬ್ಬಣ ತೂಕ ಹಾಕ್ಬಿಟ್ಟು ಅದನ್ನು ತಗೊಂಬಂದ್ಬಿಟ್ಟು ಫ್ರೂಟ್ಸ್ ಅಂಗಡಿಯಲ್ಲಿ ಇಟ್ಟಿರೋ ತಕಡಿಗೆ ಹಾಕಿದ್ರೆ ತೂಗುತ್ತಾ? ತೂಗೋದಿಲ್ಲ. ತೂಗುತ್ತೆ, 15 kg ತೋರಿಸುತ್ತೆ. ಅದ್ರ ಕೆಪಾಸಿಟಿ ಎಷ್ಟಿದೆ ಅಷ್ಟು ತೋರಿಸುತ್ತೆ, ಅದ್ರ ಮೇಲೆ ತೋರಿಸಲ್ಲ. ಅವಾಗ ನಾವೇನು ಅನ್ಕೊಳ್ತೀರಿ, ಇದು ಬರೀ 15 kg ಇರೋದು, ಈ ನನ್ನ ಮಗ ಸುಳ್ಳು ಹೇಳ್ತಾನೆ, 100 kg ಐತೆ ಅಂತ ಬುರುಡೆ ಬಿಡ್ತಾನೆ ಅಂತ. ಇವು ಮೊದಲು ನಿನ್ನ ತಕಡಿ ಕೆಪಾಸಿಟಿ ಐತ ನೋಡ್ಕೋ. ತಕಡಿ ಅಂತ ನಾನು ಉದಾಹರಣೆ ಕೊಡ್ತಾ ಇರೋದು ನಿಮ್ಮ ತಲೆನೇ ತಕಡಿ. ಗ್ರಹಿಸುವಂಥ ಶಕ್ತಿ, ಅರ್ಥೈಸ್ಕೊಳ್ಳುವಂತಹ ಶಕ್ತಿ ಇದು ನಿಮಗೆ ಎಷ್ಟಿದೆ? 10ರಿಂದ 15 kg ತೂಕ ಮಾಡುವಷ್ಟು ಕೆಪಾಸಿಟಿ 100 kg ತೂಕವನ್ನು ತಾಳೋದಿಲ್ಲ. ಅದಕ್ಕೆ ಇವರೆಲ್ಲ ಏನು ಮಾಡ್ತಾರೆ, ಜಗಳ ಆಡ್ತಾರೆ, ಯುದ್ಧ ಸ್ಟಾರ್ಟ್ ಆಗುತ್ತೆ, ಕಲಹಗಳು ನಡೆಯುತ್ತೆ.
ಈ 15 kg ತೂಕ ಇರೋನು 100 kgನ ಪ್ರಿಡಿಕ್ಷನ್ ಮಾಡ್ತಾವನೆ. ಏನು ಸುಳ್ಳು ಹೇಳ್ತಾನೆ ನೋಡಿ ಸರ್, ಈ ನನ್ನ ಮಗ 100 kg ಐತಂತ ಇದು ನೋಡಿ ಅಲ್ಲಿ ತೋರಿಸ್ತಾ ಇದೆ, ಬರೀ 15 kg ಐತೆ. ಎಂಥ ಸುಳ್ಳು ಹೇಳ್ತಾನೆ ಇವನು. ಈಗ ಹಾರ್ಡ್ವೇರಲ್ಲಿ ತಗೊಂಡೋಗ್ಬಿಟ್ಟು ಲಾರಿಯಲ್ಲಿ ಇರೋವಂಥದ್ದು ಹಾಕಿದ್ರೆ ಅದು 100, 200 kg, 300 kg ತೋರಿಸುತ್ತೆ ಅಷ್ಟೇ, ಅದ್ರ ಮೇಲೆ ತೋರಿಸಲ್ಲ. ಒಂದು ಟೈರ್ ಕೂಡ ಲೆಕ್ಕಕ್ಕೆ ಬರಲ್ಲ ಅದು. ವೇ ಬ್ರಿಡ್ಜಲ್ಲಿ ತೂಕ ಹಾಕ್ತಾರೆ, ಟನ್ಗಟ್ಟಲೆ ತೂಕ ಹಾಕ್ತಾರೆ. ಸೊ ಹಂಗಾಗಿರೋದ್ರಿಂದ ಇದೆಲ್ಲ ಅಲೌಕಿಕಗಳು. ಅಲೌಕಿಕನ ನೀವು ಯಾವುದೇ ಕಾರಣಕ್ಕೂ ಬಿಡ್ಸೋಕ್ಕೆ ಸಾಧ್ಯವಿಲ್ಲ. ನೋಡಬಹುದು ಕಣ್ಣಾರೆ, ಅನುಭವಿಸ್ಬೋದು, ಸಂತೋಷ ಪಡಿ, ಖುಷಿ ಪಡಿ. ಆದರೆ ಅದನ್ನು ಪ್ರಿಡಿಕ್ಷನ್ ಮಾಡೋಷ್ಟು ಶಕ್ತಿ ಚೈತನ್ಯ, ಅಷ್ಟೊಂದು ಗ್ರಹಿಕೆ ನಮಗಿಲ್ಲ. ನಾವಿನ್ನೂ ಆ ಸ್ತರದಲ್ಲಿ ಬೆಳೆದಿಲ್ಲ. ನಮ್ಮ ತಕಡಿ ತೂಕ ಬರೀ 10ರಿಂದ 15 kg ತೂಗುತ್ತೆ. ಕೆಲವ್ರದ್ದೇನೋ ಒಂದು 100 kg ಹತ್ತತ್ರ ತೂಗುತ್ತೆ, 200 kg ತೂಗುತ್ತೆ. ಬಟ್ 1000 kg ತೂಗೋರ್ದು ಇದೆ, ಟನ್ಗಟ್ಟಲೆ ತೂಗೋರ್ದು ಇದೆ. ಟನ್ ಬಿಟ್ಬಿಟ್ಟು ಲಕ್ಷ kg ತೂಕಗಳನ್ನು ತೂಗುವಂಥವ್ರು, ಶಕ್ತಿ ಗ್ರಹಿಸುವಂಥವ್ರು, ಅರ್ಥ ಮಾಡ್ಕೊಳ್ಳುವಂಥವ್ರು ಇದ್ದಾರೆ. ಭೂಮಂಡಲದಲ್ಲೇ ಇದ್ದಾರೆ, ಮಾನವರಾಗೇ ಇದ್ದಾರೆ. ಅವರು ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಕಾಣಿಸಿದ್ರು ಅವ್ರು ಹೇಳೋದು ನಮಗೇನು ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲೆಲ್ಲವೂ ಕೂಡ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಅವನು ಹಂಗೆ ಮಾಡ್ದ, ಇವನು ಹಿಂಗೆ ಮಾಡ್ದ, ಲೊಟ್ಟೆ ಲೊಸ್ಕು ಮಣ್ಣು ಮಸಿ ಅಂತ ಮಾತಾಡ್ತಾ ಇರ್ತಾರೆ ಹೊರತು ಇದನ್ನು ಯಾವುದನ್ನು ಪ್ರಿಡಿಕ್ಷನ್ಗೆ ಖಂಡಿತವಾಗಿ ಸಿಗೋದಿಲ್ಲ. ಆದ್ದರಿಂದ ನಮಗೆ ಲೌಕಿಕದಲ್ಲಿ ಕೇವಲ ನಕಾರಾತ್ಮಕವಾದ ಘಟನೆಗಳು ಇದೆಲ್ಲವೂ ಕೂಡ ಭಯ ಬಡಿಸೋದಕ್ಕೆ, ಹೆದರ್ಸೋದಕ್ಕೆ. ಹೆದರ್ಸ್ತಾ ಇಲ್ಲ ಅದು, ನೀವು ಹೆದರ್ಕೊಳ್ತಾ ಇದ್ದೀರಾ, ಚೆನ್ನಾಗಿ ತಿಳ್ಕೊಂಬಿಡಿ. ಯಾವುದೋ ಒಂದು ಮೊನ್ನೆ ವಿಡಿಯೋ ನೋಡಿದೆ, ನಮ್ಮ ಬೆಂಗಳೂರು ರೋಡ್ಗಳು ಹೇಗಿದೆ ಅಂತಂದರೆ ಎಲ್ಲಿ ನೋಡಿದ್ರು ಬರೀ ಹಳ್ಳ, ಹಳ್ಳದಲ್ಲಿ ರೋಡ್ ಇದೆಯಾ ರೋಡಲ್ಲಿ ಹಳ್ಳ ಇದೆಯಾ ಗೊತ್ತಿಲ್ಲ ಅಂತ ಚೆನ್ನಾಗಿ ಹೇಳ್ದ ಅವನು. ಖಂಡಿತವಾಗ್ಲೂ ಹಳ್ಳದಲ್ಲಿ ರೋಡ್ ಇವೆ, ರೋಡಲ್ಲಿ ಹಳ್ಳ ಇಲ್ಲ, ಹಳ್ಳದಲ್ಲೇ ರೋಡ್ ಐತೆ. ಅದೇ ಥರನೇ ಅವು ಯಾವುದು ನಿಮ್ಮನ್ನು ಹೆದರಿಸ್ತಾ ಇಲ್ಲ. ನೀವು ಲೌಕಿಕ ಜಗತ್ತಲ್ಲಿರೋದ್ರಿಂದ, ಅಂದರೆ ಸಾಂಸಾರಿಕ ಜಂಜಾಟದಲ್ಲಿ ಮುಳುಗೋಗ್ಬಿಟ್ಟಿರೋದ್ರಿಂದ ನಿಮ್ಗೆ ಅದೆಲ್ಲವೂ ಕೂಡ ನೋಡಿದ್ರೆ ಭಯ ಅಂತಾನೆ ಅನಿಸುತ್ತೆ, ಹೆದರಿಕೆ ಆಗುತ್ತೆ, ಇದೆಲ್ಲ ನೆಗೆಟಿವಿಟಿ ಅನಿಸುತ್ತೆ. ಅದಕ್ಕೇನೋ ಒಂದು ಟೈಟ್ಲ್ ಕೊಟ್ಬಿಡ್ತೀರ, ಒತ್ತು ಬಿಡ್ತೀರಾ, ಇದು ದೆವ್ವ, ಭೂತ, ಪೀಡೆ, ಪಿಚಾಚಿ, ಇದೇನೋ ನಡೀತಾ ಇದೆ ಹಾಗೆ ಹೀಗೆ ಅಂತ ತಿಳ್ಕೊಳ್ತೀರಾ. ಇಲ್ಲ ಅಂದರೆ ಮನೋರೋಗ ಬಿದ್ದು ಸಾಯ್ತೀರಾ. ಮನೋರೋಗಕ್ಕೆ ಮದ್ದಿಲ್ಲ ಅಂತಾರೆ, ಸುಮ್ಮನೆ ಹೆದರ್ಕೊಂಡು ಇನ್ನೊಬ್ರಿಗೂ ಡಿಸ್ಟರ್ಬ್ ಮಾಡಿ. ಒಬ್ಬ ಮಹಿಳೆ ನನ್ನ ಹತ್ರ ಬಂದಿರೋ ಅಂಥವ್ರು ಹೆಚ್ಚಾಗಿ ಈ ದೆವ್ವಭೂತದ ಕೇಸಲ್ಲಿ ನಾನು ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಒಂದು 70 to 85% ಮಹಿಳೆಯರೇ ಇದ್ದಾರೆ, ಗಂಡ್ಮಕ್ಳಿಲ್ಲ. ಎಲ್ಲೋ ಅಪರೂಪ ಒಂದು 10ರಿಂದ 15%, ಹೆಚ್ಚಂದರೆ 20%. 80% ಮಹಿಳೆಯರೇ ಇದ್ದಾರೆ. ಇವ್ರಿಗೆ ಜಾಸ್ತಿ ಈ ರೀತಿ ಮನೋರೋಗ. ಆ ತಾಯಿ ನಿದ್ದೆ ಮಾಡಿ 11 ದಿವಸ ಆಗಿದೆ, ಮಲಗಿದ್ರೆ ಸಾಕು ಕಿರ್ಚಿ ಬಿಡ್ತಾಳೆ, ಪಟಾರ್ ಅಂತ ಕಿರ್ಚಿ ಬಿಡ್ತಾಳೆ.
ಕಣ್ಣಿಗೆ ಅದೇನೋ ಹಿಂಗೆ ಕ್ಲಿಪ್ ಬರ್ತದೆ, ಅದನ್ನ ಹಾಕೊಂಡು ಹಿಂಗೆ ಯಾವಾಗಲೂ ಹಿಂಗೆ ತಕ್ಕಂಡೇ ಇರ್ತಾಳೆ. ಕಣ್ಣು ಮುಚ್ಚಕ್ಕಾಗಲ್ಲ, ಅಕಸ್ಮಾತ್ ಮುಚ್ಚಿದ್ರೆ ಹಿಂಗೆ ನೀರು ಹಾಕ್ತಾಳೆ. ಆ ಕ್ಲಿಪ್ ಬೇರೆ ಹಾಕೊಂಬಿಟ್ಟವಳೆ. ಅವಳು ನಿದ್ದೆ ಮಾಡೋದಲ್ದಿರ, ಜಾಗರಣೆ ಮಾಡೋದಲ್ದಿರ ಗಂಡನಿಗೆ ಎದ್ದೇಳಿಸ್ತಾಳೆ, ಮಕ್ಕಳಿಗೆ ಎದ್ದೇಳಿಸ್ತಾಳೆ, ಅವ್ರ ತಂಗಿಗೆ ಎದ್ದೇಳಿಸ್ತಾಳೆ. 11 ದಿವಸ ನಿದ್ದೆ ಮಾಡಿಲ್ಲ, ಆದರೂ ಅದ್ಭುತವಾಗಿದ್ದಾಳೆ. ರೀಸನ್ ಏನು ಅಂದರೆ, ನಂಗೆ ನಿದ್ದೆ ಮಾಡಿದ್ರೆ ಭಯ ಆಗುತ್ತೆ, ಅದಕ್ಕೋಸ್ಕರ ನಿದ್ದೆ ಮಾಡಲ್ಲ. ಅಲ್ಲ ತಾಯಿ, ಒಂದು ದಿವಸ ನಾವು ನಿದ್ದೆ ಮಾಡಿದ್ರೆ ಮಾರನೇ ದಿವಸ ನಿದ್ದೆ ಮಾಡ್ಬೇಕು. ಬಟ್ ಅವಳು ಮಾರನೇ ದಿವಸ ನಿದ್ದೆ ಮಾಡಿಲ್ಲ. 11 ದಿವಸ ಕಣ್ಣೆಲ್ಲ ಫುಲ್ಲು ಸುತ್ತ ಕಪ್ಪಗಾಗ್ಬಿಟ್ಟೈತೆ. ಯಾಕಮ್ಮ ಹಿಂಗೆ ನೀನು ಯಾಕೆ ಭಯ? ಅವಳಿಗೆ ಏನೇ ಧೈರ್ಯ ಮಾಡಿ ಏನು ಮಾಡಿದ್ರು ಇಲ್ಲ. ಕೊನೆಗೆ ಅವಳ ಗತಿ ಏನಾಯಿತು ಅಂತಂದರೆ, ನಾನು ಹೇಳ್ದಂಗೆ ಕೇಳಲಿಲ್ಲ, ಅವಳು ಪಾಪ ಕೇಳೋ ಸ್ಥಿತಿಲಿಲ್ಲ, ಅವಳನ್ನು ಬಿಟ್ಬಿಡಿ. ಬಟ್ ಮನೆಯವರು ಕೂಡ ನಾನು ಇದಕ್ಕೆ ಸಮಸ್ಯೆಗೆ ಪರಿಹಾರ ಇದೆ, ಹಿಂಗೆ ಹಿಂಗೆ ಮಾಡಿ ಅಂದರೆ ಅವರು ಮಾಡಲಿಲ್ಲ. ನೇಣು ಹಾಕೊಂಡು ಸತ್ತೋದ್ರು. ಸುಮಾರು ನಾನು ಹೋಗಿ ಬಂದು ಒಂದು ತಿಂಗಳು 1.5 ತಿಂಗಳಾಗಿತ್ತು, ನೇಣು ಹಾಕೊಂಡು ಸತ್ತೋದ್ರು. ಯಾಕೆಂದರೆ ಈಗ ಅಷ್ಟೊಂದು ಭಯಪಟ್ಟಿರುವಂಥವಳು ಅಂದರೆ ಅವಳ ಕಣ್ಣಿಗೆ ಏನೋ ಒಂದು ಪೀಡೆ ಪಿಚಾಚಿ ದೆವ್ವಗಳು ಕಾಣಿಸ್ತವೆ. ಅಲ್ಲಿದೆ, ಅಲ್ಲಿ ಅಲ್ಲಿದೆ ನೋಡಿ ನೋಡಿ ನೋಡಿ, ಇಲ್ಲಿ ಇಲ್ಲಿ ಬಂತು ನೋಡಿ, ಇಲ್ಲಿ ಬಂತು, ಇಲ್ಲಿ ಬಂದ್ಬಿಡ್ತು ನೋಡಿ, ಅಯ್ಯೋ ನನ್ನ ಹತ್ರ ಬಂದ್ಬಿಡ್ತು, ಕಿರ್ಚ್ಕೊಳ್ತಾಳೆ, ಬಡ್ಕೊಳ್ತಾಳೆ. ಹಿಂಗೆ ಇಷ್ಟೊಂದು ಎಕ್ಸೈಟ್ಮೆಂಟಲ್ಲಿ ನೆಗೆಟಿವಿಟಿ ಇರಬೇಕಾದ್ರೆ ಹೇಗೆ ಬದುಕಕ್ಕೆ ಸಾಧ್ಯ? ಹಂಗಾಗಿ ಒಂದು ದಿವಸ ಯಾರು ಇಲ್ಲದ ನೋಡಿಕೊಂಡು ಸೀರೆ ಹಾಕಿ ಫ್ಯಾನಿಗೆ ನೇಣು ಹಾಕೊಂಡು ಸತ್ತೋಗ್ಬಿಟ್ರು. ಸೊ ಇದೆಲ್ಲವೂ ಯಾಕಾಗುತ್ತೆ ಅಂತಂದರೆ, ಮೂಲವಾಗಿ ಮನುಷ್ಯನಿಗೆ ಭಯ, ಭಯದಿಂದನೇ ಸಾಕಷ್ಟು ಜನ ಸತ್ತೋಗ್ಬಿಡ್ತಾರೆ. ಒಂದು ಕತೆ ಹೇಳ್ತಾ ಇದ್ದೆ, ಈ ಕ್ಲಾಸ್ ನಡೆದಾಗ ಅದನ್ನು ಹೇಳ್ತೀನಿ, ಮತ್ತೊಂದು ಸಲ ಹೇಳ್ತೀನಿ. ಈ ಊರಿಗೊಂದು ಹೆಬ್ಬಾಗಿಲು ಅಂತ ಇರುತ್ತೆ. ಆ ಹೆಬ್ಬಾಗಿಲಲ್ಲಿ ಹೆಬ್ಬಾಗಿಲಿರುತ್ತೆ, ಇಲ್ಲಾಂದರೆ ಒಂದು ಆಂಜನೇಯನ ಗುಡಿ ಇರುತ್ತೆ, ಇಲ್ಲಾಂದರೆ ಒಂದು ಅರಳಿ ಮರ ಇರುತ್ತೆ. ಅರಳಿ ಮರ ಅಂತಲ್ಲ, ಹತ್ತಿ ಮರ, ಆಲದ ಮರ, ಯಾವುದೋ ಒಂದು ಮರ. ಆ ಮರದಲ್ಲಿ ಒಬ್ಬರು ಋಷಿಗಳು ಕುತ್ಕೊಂಡಿದ್ರು. ಮೃತ್ಯು ದೇವತೆ ಹಾಗೆ ಹೊರಗೆ ಬಂತು. ಅವರು ಸೂಕ್ಷ್ಮ ವಿದ್ಯೆ ಕಲ್ತಿರೋದ್ರಿಂದ, ಏಯ್ ನಿಂತ್ಕಳೆಯ, ಏನು ಕೊಟ್ಟಿದ್ಯಾ? ಇಲ್ಲ ಸ್ವಾಮಿ, ಹಿಂಗೆ ಊರಿಗೆ ಹೋಗ್ತಾ ಇದ್ದೀನಿ. ಏನು ಕೊಟ್ಟೆ ಈ ಕಡೆ? ಒಂದಷ್ಟು ಜನನ್ನ ಎತ್ಕೊಂಡು ಹೋಗ್ಬೇಕು, ನನಗೆ ಯಮನಿಂದ ಆಜ್ಞೆ ಆಗಿದೆ. ಎಷ್ಟು ಜನನ ತಗೊಂಡು ಹೋಗ್ತೀಯ? ನಾನು 300 ಜನನ ತಗೊಂಡು. 300 ಜನ ಯಾಕಯ್ಯ? ಅವಾಗೆಲ್ಲ ಅದೇನೋ ಪ್ಲೇಗು ಕಾಲ್ರಾ ಅವು ಇವು ಬರ್ತಾ ಇರ್ತಲ್ಲ, ಬಂದಾಗ ಊರೂರೇ ಎಲ್ಲರಿಗೂ ಹಬ್ಕೊಂಬಿಡೋದು, ಆದ್ರಿಂದ ಎಲ್ಲರೂ ಸತ್ತೋಗ್ಬಿಡು. 300 ಜನ ತಗೊಂಡೋಗ್ತೀನಿ. ಆ ಊರದೊಂದು ಜನಸಂಖ್ಯೆ ಒಂದು 3000 ಜನ, ಅಂದರೆ ಒಂದು 10% ಅಷ್ಟು ಜನಗಳು ಸತ್ತೋಗ್ಬಿಡ್ತಾರೆ. ಸರಿ, ಅದ್ರ ಮೇಲೆ ಒಂದನ್ನು ತಗೊಂಡೋಗ್ಬಾರ್ದು ನೀನು, ಖಂಡಿತವಾಗ್ಲೂ ನಿಮ್ಮಂಥ ಮಹನೀಯರ ಮಾತು ಮೀರಕ್ಕಾಗುತ್ತೆ ಹಾಗೆ ಅಂತ ಅಂದ್ಬಿಟ್ಟು ಒಂದು ರೌಂಡ್ ಹೋಗಿ ಒಂದಷ್ಟು ಜನನ ಸಾಯಿಸ್ಕೊಂಡು ಅವ್ರ ಆತ್ಮಗಳನ್ನು ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಋಷಿಗೆ ಗೋಚರ ಆಗುತ್ತೆ, ನಿಂತ್ಕಳೆಯ, 300 ಜನ ಅಂತೇಳಿ ನೀನು 1500 ಜನ ತಗೊಂಡು ಹೋಗ್ತಾ ಇದ್ದಿಲ್ಲ ಯಾಕೆ? ಊರು ಊರನ್ನೇ ಖಾಲಿ ಮಾಡಿಬಿಟ್ರೆ ಇಲ್ಲಿ ನಮ್ದೇನು ಕೆಲಸ, ನೀನು ಹೇಳ್ದಂಗೆ ಮಾಡಬೇಕು. 1500 ಜನ ಯಾಕೆ ತಗೊಂಡೋಗ್ತಾರೆ? ಇಲ್ಲ ಸ್ವಾಮಿ, ದಯವಿಟ್ಟು ನಾನು ತಗೊಂಡಿರೋದು ಬರೀ 300 ಜನ, ಇನ್ನು 1200 ಜನ ಭಯ ಪಟ್ಕೊಂಡು ಅವರೇ ಬಂದ್ಬಿಟ್ಟವ್ರೆ ಅಂತ.
ಅಂದ್ರೆ ಭಯದಿಂದ 1200 ಜನ ಸತ್ತೋಗ್ಬಿಟ್ಟವ್ರೆ.